Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತಲೇ ಅಂದ್ಕೊಂಡಿದ್ದೇನೆ. ಇವತ್ತು ಟ್ಯೂಸ್ಡೇ ಗೈಸ್. ಕೆಲಸದವರೆಲ್ಲ ಇದ್ದಾರೆ, ಸುಂದರನ್ನೆಲ್ಲ ಬಂದಿದ್ದಾರೆ ಅಡಿಕೆ ತೆಗೆಯಲಿಕ್ಕೆ. ಹಾಗೆ ತೋಟಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು ನಿಮಗೆ. ತೋಟಕ್ಕೆ ಹೋದಾಗ ಅವರ ವಿಡಿಯೋ ನಾನು ಶೂಟ್ ಮಾಡ್ತೇನೆ. ಎರಡನೇ ಕೊಯ್ಲು ಗೈಸ್ ಇದು. ಮೊದಲನೇ ಕೊಯ್ಲು 1.5 ಮಂತ್ ಆಯಿತು ತೆಗೆದು. ಇದು ಎರಡನೇ ಕೊಯ್ಲು ಇವಾಗ ತೆಗೆಯೋದು. ಮೋಡ ಮೋಡ ಇದೆ ಗೈಸ್, ಮಳೆ ಬರ್ತದೆ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಒಂಥರ ಮೋಡ ಮೋಡ ಆಗಿದೆ, ಗಾಳಿ ಕೂಡ ಉಂಟು ಒಂದು ಕಡೆಯಿಂದ. ನೋಡಿ, ಸುಂದರನ್ನ ಅಡಿಕೆ ತೆಗೆಯುತ್ತಾ ಇದ್ದಾರೆ. ಅವರ ಈ ಸಲ ಇದು ಬೇರೆ ನೋಡಿ, ಬಾಡಿಗೆ ತಂದದಂತೆ ಅವರು. ಇದರಲ್ಲಿ ಸ್ವಲ್ಪ ಬೇಗ ಬೇಕಾಗ್ತದೆ ಗೈಸ್. ಇನ್ನೊಂದು ಉಂಟಲ್ಲ ಬಿದಿರಿದ್ದು, ಅದರಲ್ಲಿ ಆಗುವುದೇ ಇಲ್ಲ. ಇದು ನಮಗೆ ಇವರಿಗೆ ಬೇಕಾದಷ್ಟು ಮೇಲೆ ಕೆಳಗೆ ಮಾಡಲಿಕ್ಕೆ ಆಗ್ತದೆ. ನೋಡಿ, ಅಡಿಕೆ ಅಲ್ಲೇ ದೂರ ದೂರ ಬಿದ್ದಿದೆ. ಈ ಸಲ ಕಡಿಮೆ. ನಾವು ಚೂರಿ ಮುಳ್ಳುಕಾಯಿ ಇದೆ ಅಲ್ಲ ಗೈಸ್, ಅದು ಅಲ್ಲಿ ನೋಡಿದ್ದೇನೆ ನಾನು ನಿನ್ನೆ ದನ ತರಲಿಕ್ಕೆ ಹೋಗುವಾಗ. ಈಗ ಅಲ್ಲಿ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ನಾಚಿಕೆ ಮುಳ್ಳು ಬಂದಿದೆ ಅಂತೇಳಿ ಇಲ್ಲ. ಐಸ್ ಆ್ಯಪಲ್ನ ಗಿಡಗಳು ನೋಡಿ ಎಷ್ಟು ಇದೆ, ತುಂಬಾ ಇದೆ ಐಸ್ ಆ್ಯಪಲ್ನ ಗಿಡ. ಅಲ್ಲಲ್ಲಿ ಬೀಜ ಬಿದ್ದು ಆದದ್ದು. ಒಂದು ಇಲ್ಲಿ ಚಿಕ್ಕ ಮರ ಉಂಟು. ಈ ಮರದಲ್ಲಿ ತುಂಬ ಆಗಿದೆ, ಬಟ್ ಹಣ್ಣಾಗಲಿಲ್ಲ ಗೈಸ್, ಕಾಯೇ ಇದೆ ನೋಡಿ, ತುಂಬ ಇದೆ. ಮೊದಲೆಲ್ಲ ತುಂಬ ತಿನ್ನೋದು ಸ್ಕೂಲಿಗೆ ಹೋಗುವಾಗ, ಬಟ್ ಇವಾಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಏನಿಲ್ಲ. ಬಟ್ ತಿಂತೇವೆ, ಇಲ್ಲ ಅಂತೇಳಿಲ್ಲ. ನೋಡಿ, ತುಂಬ ತುಂಬ ಗೆಲ್ಲು ಇದೆ. ಆ ಗೆಲ್ಲಿನಲ್ಲಿ ಎಲ್ಲ ಫುಲ್ ಆಗಿದೆ. ಇನ್ನು ಒಂದು ವಾರ ಹೋಗುವಾಗ ಹಣ್ಣಾಗಲಿಕ್ಕೆ ಆಗ್ತದೆ. ನೋಡಿ, ಈ ಸೈಡಲ್ಲಿ ಕೂಡ ಇದೆ, ತುಂಬಾ ಇದೆ ಗೈಸ್. ಇದೆಲ್ಲ ಹಣ್ಣಾದರೆ ಉಂಟಲ್ಲ, ತಿನ್ನಲಿಕ್ಕೆ ಭಾರಿ ಒಳ್ಳೆಯದು. ನಮ್ಮ ಡಿಂಕು ನೋಡಿ, ಡಿಂಕು ಕೂಡ ಬಂದಿದ್ದಾನೆ ನಮ್ಮ ಜೊತೆ. ಭಾರಿ ಖುಷಿ ಅವನಿಗೆ. ನಾವೆಲ್ಲಿ ಹೋಗ್ತೇವೆ ತೋಟಕ್ಕೆಲ್ಲ, ಅಲ್ಲಿಗೆಲ್ಲ ಅವನು ಬಂದೇ ಬರ್ತಾನೆ. ಈ ತೋಟದಲ್ಲಿ ಅಮ್ಮ ಅವತ್ತು ಬೀಜ ಎಲ್ಲ ಹಾಕಿದ್ರಲ್ಲ ಗೈಸ್, ಬೆಂಡೆಕಾಯಿಯದ್ದು ಬಸಳೆ ಗಿಡ ಎಲ್ಲ ನೆಟ್ಟಿದ್ರಲ್ವ. ಸೊ ಅದರಲ್ಲಿ ಈಗ ಬೆಂಡೆಕಾಯಿ ಆಗಿದೆ. ಒಮ್ಮೆ ಎಲ್ಲ ದನ ಎಲ್ಲ ತಿಂದಿತ್ತು, ಮತ್ತು ರಿಟರ್ನ್ ಹಾಕಿದ್ರಲ್ಲಿ ಆಗಿದೆ ನೋಡಿ, ತೋರಿಸ್ತೇನೆ. ದೂರ ದೂರ ಹಾಕಿದ್ದಾರೆ ಅಮ್ಮ. ಅದೊಂದು ಸೋರೆಕಾಯಿಯ ಗಿಡ. ಇಲ್ಲಿ ನೋಡಿ ಬೆಂಡೆಕಾಯಿ ಅಲ್ಲಲ್ಲಲ್ಲಲ್ಲಿದೆ ದೂರ ದೂರ ಒಂದೊಂದು ಬುಡದ ಹತ್ತಿರ ಒಂದೊಂದು ಹಾಕಿದ್ರು. ಅದೊಂದು ಅಲಸಂದೆಯ ಗಿಡ ನೋಡಿ, ಒಂದೊಂದು ಇದರ ಹತ್ತಿರ ಇಟ್ಟಿದ್ದಾರೆ ಅವರು. ತುಂಬ ಹುಲ್ಲು ಕೂಡ ಬಂದಿದೆ ಗೈಸ್. ಮಳೆ ಎಲ್ಲ ಬಂದಿತ್ತಲ್ವ, ಸೊ ಹುಲ್ಲು ಕೂಡ ಹಾಗೇ ಬೆಳೆದಿದೆ ನೋಡಿ. ಅಷ್ಟು ದೂರ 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 ಹಾಕಿದ್ದಾರೆ ಅಮ್ಮ ನೋಡಿ, ತುಂಬ ದೂರ ದೂರ ಇದೆ. ಇಲ್ಲಿ ನೋಡಿ, ಇದು ಬೀಜಕ್ಕಿಟ್ಟದ್ದು, ದೊಡ್ಡದಾಗಿದೆ. ಇನ್ನು ಬಸಳೆ ಹತ್ತಿರ ಹೋಗುವ, ನೋಡುವ. ನೋಡಿ, ಬಸಳೆ ಈ ರೀತಿ ಆಗಿದೆ, ಚಿಗುರಿ ಬಂದಿದೆ. ಬಟ್ ತುಂಬ ಆಗ್ತಿತ್ತು, ಆವಾಗಲೇ ಆಗ್ತಿದ್ರೆ ತುಂಬ ಲೇಟ್ ಆಯಿತು. ಇದು ಸೋರೆಕಾಯಿಯ ಗಿಡ, ಇದರಲ್ಲಿ ಆಗಲಿಲ್ಲ, ಹೂವಾಗಿದೆ. ನೋಡಬೇಕು ಯಾವಾಗ ಆಗ್ತದೆ ಅಂತೇಳಿ. ನೋಡಿ, ಉದ್ದ ಹೋಗಿದೆ ಬಳ್ಳಿ. ನೋಡಿ, ಹೂ ಒಂದೆರಡು ಮೂರು ನಾಲ್ಕು ಹೂ ಇದೆ. ಐಸ್ ಆ್ಯಪಲ್ ಮರದಲ್ಲಿ ಗೂಡು ನೋಡಿ ಗೈಸ್, ಹಕ್ಕಿಯದ್ದು. ಒಮ್ಮೆದೆಲ್ಲ ಬಿದ್ದು ಹೋಗಿದೆ, ಈಗ ರಿಟರ್ನ್ ಕಟ್ಟಿದೆ ಹಕ್ಕಿ. ಒಂದು ಚೆನ್ನಾಗಿ ಕಾಣ್ತದೆ ಕೆಳಗೇನೆ. ಇದು ನಕ್ಷತ್ರ ಹಣ್ಣು ಗೈಸ್, ತುಂಬ ಬಿದ್ದಿದೆ ಗೈಸ್ ನಕ್ಷತ್ರ ಹಣ್ಣು. ನೋಡಿ ಎಷ್ಟು ಇದೆ ಅಂತ ಹೇಳಿಲ್ಲ, ತುಂಬಾ ಬಿದ್ದಿದೆ. ಕಾಯೇ ಬೀಳ್ತದೆ ಗೈಸ್, ತಿನ್ನಲಿಕ್ಕೆ ಸಿಗುವುದೇ ಇಲ್ಲ. ಜೀನಿ ಆಗಿದೆ ನೋಡಿ ಗೈಸ್, ಎರಡು ಕಲರ್ ಜೀನಿಯದ್ದು, ಒಂದು ರೆಡ್, ಒಂದು ಕೇಸರಿ ಕಲ್ಲರಲ್ಲಿ ಆಗಿದೆ.